हुक्केरीमध्ये डॉक्टर बाबासाहेब आंबेडकर यांच्या पुतळ्याच्या अनावरणानंतर मंत्री एच. सी. महादेवप्पा यांनी प्रसारमाध्यमांशी संवाद साधला आणि सर्वांना 76व्या प्रजासत्ताक दिनाच्या शुभेच्छा दिल्या. यावेळी बोलताना ते म्हणाले की, कर्नाटकमध्ये मुख्यमंत्रीपदासाठी पॉवर शेअरिंग संदर्भात कोणतीही चर्चा नाही. आधीच ठरल्याप्रमाणे सत्ता सिद्धरामय्या यांना देण्यात आली आहे आणि तेच मुख्यमंत्री आहेत. सत्ता हस्तांतरणाबाबत कोणालाही माहिती नाही. जर काही असेल तर फक्त हाय कमांडलाच ठाऊक असल्याचे ते म्हणाले.
ಹುಕ್ಕೇರಿ ತಾಲೂಕಿನಲ್ಲಿ ಎಲ್ಲ ನಮ್ಮ ದಲಿತ, ಹಿಂದುಳಿದ, SC ST ಸಮುದಾಯದ ಎಲ್ಲ ಮುಖಂಡರು ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ ಕಂಚಿನ ಪುತ್ಥಳಿಯ ಅನಾವರಣ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದಿದ್ದಾರೆ. ಅದಕ್ಕೆ ಆ ಒಂದು ಕಾರ್ಯಕ್ರಮದ ಅಂಗವಾಗಿ ನಾವು ಸೇರಿದ್ದೀವಿ.
ರಾಜ್ಯದಲ್ಲಿ ಸಾಕಷ್ಟು
ನಾಳೆ 76ನೇ ಗಣರಾಜ್ಯೋತ್ಸವ ದಿನ. 76ನೇ ಗಣರಾಜ್ಯೋತ್ಸವ ದಿನದ ಸಂದರ್ಭದಲ್ಲಿ ನಾಡಿನ ಜನರಿಗೆ ಶುಭಾಶಯ ಕೋರತಕ್ಕೆ ಬಯಸ್ತೇನೆ. ಮತ್ತು ಈ ಗಣರಾಜ್ಯೋತ್ಸವ ಪ್ರತಿಯೊಬ್ಬ ಪ್ರಜೆಯಲ್ಲಿ ಸಂವಿಧಾನ ಜಾಗೃತಿಯ ಅರಿವನ್ನು ಮೂಡಿಸಿ ಸ್ವಾತಂತ್ರ್ಯದ ಉದ್ದೇಶಗಳು ಮತ್ತು ಸಂವಿಧಾನದ ಆಶಯಗಳು ಜಾರಿ ಮಾಡುವಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸಕ್ರಿಯವಾಗಿ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡ್ತಾ ಮತ್ತೊಮ್ಮೆ ಅವರಿಗೆ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ.
ಇನ್ನೊಂದು ಸರ್, ರಾಜ್ಯದಲ್ಲಿ ಸಾಕಷ್ಟು ಪವರ್ ಶೇರಿಂಗ್ ವಿಷಯ ಚರ್ಚೆ ಆಗ್ತಿರುವಂಥದ್ದು ಸರ್. ಆಫ್ಟರ್ ಬಜೆಟ್ ನಂತರ.
ಪಕ್ಷದ ಒಳಗಡೆ ಅಥವಾ ಬೇರೆ ಕಡೆ ಪವರ್ ಶೇರಿಂಗ್ ಏನು ಚರ್ಚೆ ಆಗ್ತಾ ಇಲ್ಲ. ಪವರು ಇತ್ತು, ಅದು ಪವರ್ನ ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರು ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, 2.5 ವರ್ಷ ಆದ ನಂತರ ಸರ್ ಅಧಿಕಾರ ಹಸ್ತಾಂತರ ಆಗಬೇಕಂದ್ರೆ ಒಪ್ಪಂದ ಆಗಿದೆ ಅನ್ನೋ ಮಾತಿದೆ ಸರ್.
ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯ. ಈ ವಿಷಯ ಎಲ್ಲ ಗೊತ್ತಿದ್ದರೆ ಹೈಕಮಾಂಡು.
ಅಂದರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್, CM ಬದಲಾವಣೆ ಆಗಲ್ಲ, 5 ವರ್ಷ ಇವರೇ ಮುಂದುವರಿತಾರೆ,
CM ಇದ್ದಾರಲ್ವ,
ಇವರೇ ಮುಂದುವರಿತಾರೆ ಇದಾರೆ ಸರ್.
CM ಇದ್ದಾರಲ್ಲ, CM ಇದ್ದಾರೆ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಉಳಿದ ಪ್ರಶ್ನೆಗೆ ಪ್ರಶ್ನೆ ಅನಗತ್ಯ.
सिद्धरामय्या 5 वर्षे मुख्यमंत्री राहणार का यावर त्यांनी जाणीवपूर्वक उत्तर टाळले. मुख्यमंत्री बदल होणार नाहीत. सिद्धरामय्या हे मुख्यमंत्री आहेत आणि उत्तम काम करत असल्याचे त्यांनी स्पष्ट केले. Sachin Kamble, KMM Marathi, Hukkeri.